ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Paramesh Uppar, Sadhana Academy ಶಿಕಾರಿಪುರದಿಂದ. ಸಾಧನಾ ತಂಡ ನಿಮಗಾಗಿ ತಂದಿದೆ ಸಾಮಾನ್ಯ ಜ್ಞಾನದ ಸರಣಿಗಳನ್ನು. ಇಂದಿನ ಮೊದಲನೇ ತರಗತಿಯಲ್ಲಿ ಸಾಮಾನ್ಯ ಜ್ಞಾನದ ಒಂದನೇ ಪಾರ್ಟಲ್ಲಿ ನಾವೇನು ನೋಡೋಣಪ್ಪ ಅಂದರೆ ಭಾರತದ ರಕ್ಷಣಾ ಪಡೆಗಳ ಬಗ್ಗೆ ನೋಡೋಣ. ಭಾರತದ ರಕ್ಷಣಾ ಪಡೆಗಳು ಅಂತ ಹೇಳಿದ್ವಿ. ಭಾರತದ ರಕ್ಷಣಾ ಪಡೆಗಳು ಏನು ಮಾಡ್ತವೆ? ದೇಶದ ಭದ್ರತೆ, ಅನ್ಯ ರಾಷ್ಟ್ರಗಳ ಆಕ್ರಮಣವನ್ನು ತಡೀತಕ್ಕಂತಹ ಕೆಲಸ, ಪ್ರಜಾಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವದ ಸಂಸ್ಥೆಗಳನ್ನು ಕಾಪಾಡುವಂತಹ ಕೆಲಸವನ್ನ ಯಾರು ಮಾಡ್ತಾರಪ್ಪ ಅಂದ್ರೆ ಭಾರತದ ರಕ್ಷಣಾ ಪಡೆಗಳು ಮಾಡ್ತವೆ. ನಾವು ಹೇಳಿದ್ವಿ, ಭಾರತದ ದೇಶದ ಭದ್ರತೆ, ಪ್ರಜಾಪ್ರಭುತ್ವ ಮತ್ತು ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ರಕ್ಷಣೆಗಾಗಿ ಭಾರತದ ರಕ್ಷಣಾ ವ್ಯವಸ್ಥೆಯನ್ನ ಮೂರು ವಿಭಾಗಗಳಲ್ಲಿ, ಮೂರು ಪಡೆಗಳನ್ನಾಗಿ ವಿಂಗಡಣೆಯನ್ನ ಮಾಡಲಾಗಿದೆ. ಅದರಲ್ಲಿ ಅವು ಯಾವಪ್ಪ ಅಂತಂದ್ರೆ ಭಾರತದ ಭೂಸೇನೆ, ನೌಕಾಸೇನೆ, ಅದೇ ರೀತಿಯೊಳಗೆ ಭಾರತದ ವಾಯುಸೇನೆ. ಈ ಭಾರತದ ಭೂಸೇನೆ ಏನ್ ಮಾಡ್ತದಪ್ಪ ಅಂದ್ರೆ ಭಾರತದ ಭೂಮಿಯ ಮೇಲಿನ ಸೈನಿಕ ಕಾರ್ಯಾಚರಣೆಗಳನ್ನ ಮಾಡ್ತದೆ. ಅದೇ ರೀತಿಯಲ್ಲಿ ನೌಕಾಸೇನೆ, ಈ ನೌಕಾಸೇನೆ ಏನ್ ಮಾಡ್ತದಪ್ಪ ಅಂದ್ರೆ ಸಮುದ್ರದ ಮೇಲಿನ ಸೈನಿಕ ಕಾರ್ಯಾಚರಣೆಗಳನ್ನ ಯಾರು ಮಾಡ್ತಾರಪ್ಪ ಅಂದ್ರೆ ನೌಕಾಸೇನೆಯವರು ಮಾಡ್ತಾರೆ. ಅದೇ ರೀತಿಯಲ್ಲಿ ವಾಯುಸೇನೆ, ಈ ವಾಯುಸೇನೆ ಕೆಲಸ ಏನಪ್ಪಾ ಅಂತಂದ್ರೆ ವೈಮಾನಿಕ ಸೇನಾ ಕಾರ್ಯಾಚರಣೆಗಳನ್ನ ಯಾರು ಮಾಡ್ತಾರಪ್ಪ ಅಂದ್ರೆ ವಾಯುಸೇನೆ ಮಾಡ್ತಾರೆ. ಅದಷ್ಟೇ ಅಲ್ಲ, ಈ ಮೂರು ಪಡೆಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ವಿಪತ್ತಿನ ಸಂದರ್ಭ ಅಂತಂದ್ರೆ ಏನು, ಸುನಾಮಿ ಆಗಿರ್ಬೋದು, ಭೂಕಂಪ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಇವರು ಕೂಡ, ಈ ಮೂರು ಪಡೆಗಳು ಕೂಡ ಕೆಲಸವನ್ನ ಮಾಡ್ತವೆ. ಅದೇ ರೀತಿಯಲ್ಲಿ ಜನರ ಸಂರಕ್ಷಣೆಯನ್ನ ಮಾಡ್ತಕ್ಕಂತಹ ಕೆಲಸವನ್ನ ಈ ಮೂರು ಪಡೆಗಳು ನಿರ್ವಹಿಸ್ತವೆ. ಈ ಭೂಸೇನೆಯ ಮುಖ್ಯಸ್ಥರನ್ನ ಏನಂತ ಕರೀತಾರಪ್ಪ ಅಂತಂದ್ರೆ ಜನರಲ್ ಅಂತ ಕರೀತಾರೆ. ಅದೇ ರೀತಿಯಲ್ಲಿ ನೌಕಾಸೇನೆಯ ಮುಖ್ಯಸ್ಥರನ್ನ ಏನಂತ ಕರೀತಾರಪ್ಪ ಅಂತಂದ್ರೆ ಅಡ್ಮಿರಲ್ ಅಂತ ಕರೀತಾರೆ. ಅದೇ ರೀತಿಯಲ್ಲಿ ವಾಯುಸೇನೆಯ ಮುಖ್ಯಸ್ಥರನ್ನ ಏರ್ ಚೀಫ್ ಮಾರ್ಷಲ್ ಅಂತ ಕರೀತಾರೆ. ಹಾಗಿದ್ರೆ ನಾವು ಇವಾಗ ಏನ್ ನೋಡಿದ್ವಿ, ಭಾರತೀಯ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಯ ಮುಖ್ಯಸ್ಥರನ್ನ ಏನಂತ ಕರೀತಾರೆ ಅಂತ ನೋಡಿದ್ವಿ. ಹಾಗಿದ್ರೆ ಪ್ರಸ್ತುತವಾಗಿ ಭಾರತದ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಯ ಮುಖ್ಯಸ್ಥರು ಯಾರಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಭಾರತೀಯ ಭೂಸೇನೆಯ ಮುಖ್ಯಸ್ಥರು. ಭಾರತೀಯ ಭೂಸೇನೆಯ ಮುಖ್ಯಸ್ಥರನ್ನ ಜನರಲ್ ಅಂತ ಕರೀತಾರೆ ಅಂತ ಹೇಳಿದ್ವಿ. ಭಾರತೀಯ ಭೂಸೇನೆಯ ಮುಖ್ಯಸ್ಥರನ್ನ ಜನರಲ್ ಅಂತ ಕರೀತಾರೆ ಅಂತ ಹೇಳಿದ್ವಿ. ಹಾಗಿದ್ರೆ ಪ್ರಸ್ತುತ ಭಾರತೀಯ ಭೂಸೇನೆಯ ಮುಖ್ಯಸ್ಥರು ಯಾರಿದ್ದಾರಪ್ಪ ಅಂತಂದ್ರೆ ಮನೋಜ್ ಪಾಂಡೆ ಅವರಿದ್ದಾರೆ. ಮನೋಜ್ ಪಾಂಡೆ ಅವರು ಪ್ರಸ್ತುತ ಭೂಸೇನೆಯ ಮುಖ್ಯಸ್ಥರು. ಈ ಭಾರತೀಯ ಭೂಸೇನೆಯ 29ನೇ ಮುಖ್ಯಸ್ಥರಾಗಿ ಇವರು ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಅದರಲ್ಲಿ ಇವರು 2022 ಏಪ್ರಿಲ್ 30ರಿಂದ ಅಧಿಕಾರವನ್ನ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಭಾರತೀಯ ಭೂಸೇನೆಯ ಮುಖ್ಯಸ್ಥರನ್ನ ನಾವು ಇವಾಗ ನೋಡಿದ್ವಿ. ಹಾಗಿದ್ರೆ ಭಾರತೀಯ ನೌಕಾಸೇನೆಯ ಮುಖ್ಯಸ್ಥರು ಪ್ರಸ್ತುತ ಯಾರಿದ್ದಾರಪ್ಪ ಅಂತಂದ್ರೆ Admiral Dinesh K Tripathi. Admiral Dinesh K Tripathi ಇವರು 2024 ಏಪ್ರಿಲ್ 30ರಂದು ಈ ಹುದ್ದೆಯನ್ನ ಅಲಂಕಾರವನ್ನ ಮಾಡಿರ್ತಕ್ಕಂಥದ್ದು.
ನೆಕ್ಸ್ಟ್ ಬರ್ತಕ್ಕಂಥದ್ದು ಭಾರತೀಯ ವಾಯುಸೇನೆ. ಭಾರತೀಯ ವಾಯುಸೇನೆಯ ಮುಖ್ಯಸ್ಥರನ್ನ ಏನಂತ ಕರೀತಾರೆ? ಏರ್ ಚೀಫ್ ಮಾರ್ಷಲ್ ಅಂತ ಕರೀತಾರೆ ಅಂತ ಹೇಳಿದ್ವಿ. ಈ ಭಾರತೀಯ ಏರ್ ಚೀಫ್ ಮಾರ್ಷಲ್ ಪ್ರಸ್ತುತ ಯಾರಿದ್ದಾರಪ್ಪ ಅಂತಂದ್ರೆ ವಿವೇಕ್ ರಾಮ್ ಚೌಧರಿ ಅವರಿದ್ದಾರೆ. ಈ ವಿವೇಕ್ ರಾಮ್ ಚೌಧರಿ ಅವರು 2021 ಸೆಪ್ಟೆಂಬರ್ 30ರಂದು ಈ ಹುದ್ದೆಯನ್ನ ಸ್ವೀಕಾರವನ್ನು ಮಾಡಿದ್ರು. ಹಾಗಿದ್ರೆ ಇಲ್ಲಿ ಪ್ರಮುಖವಾಗಿ ಬರ್ತಕ್ಕಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಏನ್ ಬರ್ತದೆ? ಭಾರತೀಯ ಭೂಸೇನೆಯ ಪ್ರಸ್ತುತ ಮುಖ್ಯಸ್ಥರು ಯಾರು? ಭಾರತೀಯ ಭೂಸೇನೆಯ ಪ್ರಸ್ತುತ ಮುಖ್ಯಸ್ಥರು ಯಾರು? ಅದೇ ರೀತಿಯಲ್ಲಿ ಭಾರತೀಯ ನೌಕಾಸೇನೆಯ ಪ್ರಸ್ತುತ ಮುಖ್ಯಸ್ಥರು ಯಾರು? ಅದೇ ರೀತಿಯಲ್ಲಿ ಭಾರತೀಯ ವಾಯುಸೇನೆಯ ಪ್ರಸ್ತುತ ಮುಖ್ಯಸ್ಥರು ಯಾರಿದ್ದಾರೆ ಅನ್ನೋದನ್ನ ನಾವೆಲ್ಲ ತಿಳ್ಕೊಬೇಕಾಗುತ್ತೆ. ಭಾರತೀಯ ಭೂಸೇನೆಯ ಮುಖ್ಯಸ್ಥರು ಯಾರಿದ್ದಾರೆ? ಮನೋಜ್ ಪಾಂಡೆ ಅವರಿದ್ದಾರೆ. ಅದೇ ರೀತಿಯಲ್ಲಿ ನೌಕಾಸೇನೆಯ ಮುಖ್ಯಸ್ಥರು ಯಾರಿದ್ದಾರೆ? ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಅವರಿದ್ದಾರೆ. ಅದೇ ರೀತಿಯಲ್ಲಿ ವಾಯುಸೇನೆಯ ಮುಖ್ಯಸ್ಥರು ಯಾರಿದ್ದಾರೆ? Air chief marshal Vivek Ram Chaudhari ಅವರಿದ್ದಾರೆ. ಇವಾಗ ನಾವು ಭಾರತೀಯ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ಬಗ್ಗೆ ತಿಳ್ಕೊಂಡ್ವಿ. ಇವರ ನಂತರ ಬರ್ತಕ್ಕಂಥದ್ದು CDS. CDS ಅಂತಂದ್ರೆ ಏನು? ಚೀಫ್ ಡಿಫೆನ್ಸ್ ಸ್ಟಾಫ್ ಅಂತಂದ್ರೆ ಚೀಫ್ ಡಿಫೆನ್ಸ್ ಸ್ಟಾಫ್, ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಅಂತ ಕರೀತಾರೆ. ಯಾರಿದ್ದಾರೆ ಪ್ರಸ್ತುತ? ಪ್ರಸ್ತುತ ಜನರಲ್ ಅನಿಲ್ ಚೌಹಾಣ್ ರವರು ಪ್ರಸ್ತುತ CDS ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. CDS ಅಂತಂದ್ರೇನು? Chief defence staff, chief defence staff, ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರು. ಇವರು ಭಾರತೀಯ ಸಶಸ್ತ್ರ ಪಡೆಗಳ ಪ್ರಮುಖ ಮಿಲಿಟರಿ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದೇ ರೀತಿಯಲ್ಲಿ ಇವರು ಈ ಮೂರೂ ಪಡೆಗಳ ಹಿರಿಯ ಅಧಿಕಾರಿಯಾಗಿ ಕೂಡ ಸೇವೆಯನ್ನ ಸಲ್ಲಿಸ್ತಾರೆ. ಈ ಜನರಲ್ ಅನಿಲ್ ಚೌಹಾಣ್ ರವರು 2022ರ ಸೆಪ್ಟೆಂಬರ್ 30ರಂದು ಈ ಸಿಬ್ಬಂದಿ ಮುಖ್ಯಸ್ಥರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಿದ್ರೆ ಈ CDS ಅನ್ನೋದನ್ನ ನೋಡೋದಾದ್ರೆ, ಈ CDS ಅನ್ನ 2020ರಲ್ಲಿ ಭಾರತ ಸರ್ಕಾರ ಜಾರಿಗೆ ತಂತು. ಈ CDS ನ ಮೊದಲ ಮುಖ್ಯಸ್ಥರು ಯಾರಪ್ಪ ಅಂತಂದ್ರೆ ಬಿಪಿನ್ ರಾವತ್. ಯಾರು? ಬಿಪಿನ್ ರಾವತ್. ಬಿಪಿನ್ ರಾವತ್ ರವರು ಮೊದಲ CDS ಆಗಿದ್ರು. 2022ರಲ್ಲಿ ಬಿಪಿನ್ ರಾವತ್ ರವರು ಒಂದು ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದ್ರು. ಅವರ ನಂತರ ಬಂದಿರತಕ್ಕಂಥದ್ದು ಯಾರಪ್ಪ ಅಂತಂದ್ರೆ ಅನಿಲ್ ಚೌಹಾಣ್, ಜನರಲ್ ಅನಿಲ್ ಚೌಹಾಣ್ ರವರು. ಹಾಗಿದ್ರೆ ಇಲ್ಲಿ ಭಾರತದೊಳಗೆ ರಕ್ಷಣಾ ಪಡೆಗಳನ್ನ ಮೂರು ಪಡೆಗಳನ್ನಾಗಿ ಆಯೋಜನೆ ಮಾಡಲಾಗಿದೆ ಅಥವಾ ಸಂಘಟನೆಯನ್ನ ಮಾಡಲಾಗಿದೆ ಅಂತ ಹೇಳಿದೆ. ಆ ಮೂರೂ ಪಡೆಗಳ ಮಹಾದಂಡನಾಯಕ ಯಾರಾಗಿರ್ತಾರಪ್ಪ ಅಂದ್ರೆ ಭಾರತದ ರಾಷ್ಟ್ರಪತಿಗಳಾಗಿರ್ತಾರೆ. ಯಾರು? ಭಾರತದ ರಾಷ್ಟ್ರಪತಿಗಳಾಗಿರ್ತಾರೆ. ಪ್ರಸ್ತುತ ಯಾರಿದ್ದಾರಪ್ಪ ಅಂದ್ರೆ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮುರವರು ಪ್ರಸ್ತುತ ಭಾರತದ ರಾಷ್ಟ್ರಪತಿಗಳಿದ್ದಾರೆ. ಮತ್ತೆ ಪ್ರತಿಯೊಂದು ಪಡೆಗೂ ಅಂದ್ರೆ ಪ್ರತಿಯೊಂದು ಪಡೆಗೂ ಒಬ್ಬ ಮುಖ್ಯಸ್ಥರನ್ನ ನೇಮಿಸಲಾಗಿರ್ತದೆ. ನಾವು ಇವಾಗ ಆಲ್ರೆಡಿ ನೋಡಿದ್ವಿ, ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಗೂ ಪ್ರತಿಯೊಂದು ಪಡೆಗೂ ಒಬ್ಬೊಬ್ಬ ಮುಖ್ಯಸ್ಥರನ್ನ ನೇಮಿಸಲಾಗಿರೋದನ್ನ. ಹಾಗೆ ದೇಶದ ರಕ್ಷಣಾ ಮಂತ್ರಿಗಳು ಸಮಗ್ರ ಮೂರು ಪಡೆಗಳ ಕಾರ್ಯಗಳನ್ನ ಸಂಘಟಿಸ್ತಾರೆ. ಪ್ರಸ್ತುತ ದೇಶದ ರಕ್ಷಣಾ ಮಂತ್ರಿಗಳು ಯಾರಿದಾರಪ್ಪ ಅಂತಂದ್ರೆ ರಾಜನಾಥ್ ಸಿಂಗ್ ಅವರಿದ್ದಾರೆ. ಯಾರಿದ್ದಾರೆ? ರಾಜನಾಥ್ ಸಿಂಗ್. ರಾಜನಾಥ್ ಸಿಂಗ್ ರವರು ಇದ್ದಾರೆ. ಅವರ ಅಂಡರ್ ಒಳಗೆ ಈ ಮೂರು ಪಡೆಗಳ ಕಾರ್ಯಗಳನ್ನ ಸಂಘಟಿಸಲಾಗ್ತದೆ. ನಾವಾಗ್ಲೇ ಹೇಳಿದ್ವಿ CDS. CDS ಅಂತಂದ್ರೆ ಏನು? ಚೀಫ್ ಡಿಫೆನ್ಸ್ ಸ್ಟಾಫ್ ಅಂದ್ರೆ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರು, ರಕ್ಷಣಾ ಸಿಬ್ಬಂದಿಯ ಮುಖ್ಯಸ್ಥರು ಅಂತ. ಈ ಭಾರತದ ರಕ್ಷಣಾ ಸಚಿವಾಲಯದ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ನವದೆಹಲಿಯಲ್ಲಿ ಕಂಡು ಬರ್ತದೆ. ಎಲ್ಲಿ? ನವದೆಹಲಿಯಲ್ಲಿ ಕಂಡು ಬರ್ತದೆ. ಹಾಗಾದ್ರೆ ಇಲ್ಲಿ ನೋಡಿ, ನಾವು ನೋಡಿದ್ವಿ ಭಾರತೀಯ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಗೆ ಒಬ್ಬರು ಮಹಾದಂಡ ನಾಯಕರು ಇರ್ತಾರೆ ಅಂತಂದು. ಆ ಮಹಾದಂಡ ನಾಯಕರು ಯಾರಾಗಿರ್ತಾರಪ್ಪ ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಭಾರತದ ರಾಷ್ಟ್ರಪತಿಗಳಿರ್ತಾರೆ. ಆ ರಾಷ್ಟ್ರಪತಿಯ ಕೆಳಗೆ ಸೆಂಟ್ರಲ್ ಗವರ್ಮೆಂಟ್ ಅಂದ್ರೆ ಕೇಂದ್ರ ಸರ್ಕಾರ ಇರ್ತದೆ. ಕೇಂದ್ರ ಸರ್ಕಾರದೊಳಗೆ ಒಬ್ರು ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಂದ್ರೆ ರಕ್ಷಣಾ ಸಚಿವಾಲಯ ಇರ್ತೈತಿ. ಆ ರಕ್ಷಣಾ ಸಚಿವಾಲಯದೊಳಗೆ ಒಬ್ಬರು ರಕ್ಷಣಾ ಸಚಿವರು ಇರ್ತಾರೆ. ಯಾರು? ರಾಜನಾಥ್ ಸಿಂಗ್. ಪ್ರಸ್ತುತ ರಾಜನಾಥ್ ಸಿಂಗ್ ಅವರು ಇದಾರಲ್ಲ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಲ್ಲಿ, ಅವರ ಅಂಡರ್ ಒಳಗೆ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅಂದ್ರೆ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅಂತಂದ್ರೇನು? ರಕ್ಷಣಾ ಸಿಬ್ಬಂದಿಯ ಮುಖ್ಯಸ್ಥರು ಇರ್ತಾರೆ. ಯಾರಿದ್ದಾರೆ ಪ್ರಸ್ತುತ? ಅನಿಲ್ ಚೌಹಾಣ್ ರವರು ಇದ್ದಾರೆ. ಅವರ ಅಂಡರ್ ಒಳಗೆ Indian Air Force, Indian Army, Indian Navy ಅವರು ಕೆಲಸ ಮಾಡ್ತಾರೆ. Indian Air Force, Indian Army, Indian ನೇವಿಗಳು ಕೆಲಸವನ್ನ ನಿರ್ವಹಿಸ್ತವೆ. ಹಾಗಾದ್ರೆ ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ಪ್ರಮುಖವಾಗಿ ಭಾರತೀಯ ಭೂಸೇನೆ, ಇಂಡಿಯನ್ ಆರ್ಮಿ ಬಗ್ಗೆ ನೋಡೋದಾದ್ರೆ ಈ ಮೂರು ಪಡೆಗಳಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂತಹ ವಿಭಾಗ ಯಾವ್ದಪ್ಪ ಅಂತಂದ್ರೆ ಅದು ಭಾರತೀಯ ಭೂಸೇನೆ. ಇದು ದೊಡ್ಡದಾಗಿರ್ತಕ್ಕಂತಹ ಒಂದು ವಿಭಾಗ. ಈ ಭಾರತೀಯ ಭೂಸೇನೆ ಭೂಮಿಯ ಮೇಲಿನ ಸೈನಿಕ ಕಾರ್ಯಾಚರಣೆಗಳನ್ನ ನಿರ್ವಹಿಸ್ತದೆ. ಇದು ಮತ್ತೇನ್ ಮಾಡ್ತದಪ್ಪ ಅಂತಂದ್ರೆ ರಾಷ್ಟ್ರೀಯ ಭದ್ರತೆಯನ್ನು ಮಾಡ್ತಕ್ಕಂತಹ ಕೆಲಸ, ಮತ್ತೆ ಬಾಹ್ಯ ಆಕ್ರಮಣವನ್ನ ತಡೆಯುವಂಥದ್ದು, ಅದೇ ರೀತಿಯಲ್ಲಿ ಅಪಾಯಗಳಿಂದ ಭಾರತವನ್ನ ರಕ್ಷಣೆ ಮಾಡಿ ಶಾಂತಿ ಹಾಗೂ ಭದ್ರತೆಯನ್ನ ಕಾಪಾಡುವ ಕೆಲಸವನ್ನ ಯಾರು ಮಾಡ್ತಾರಪ್ಪ ಅಂದ್ರೆ ಭಾರತೀಯ ಭೂಸೇನೆ ಮಾಡ್ತಾರೆ. ಹಾಗಿದ್ರೆ ಈ ಭಾರತೀಯ ಭೂಸೇನೆ ಯಾವಾಗ ಸ್ಥಾಪನೆ ಆಯ್ತು? ಈ ಭಾರತೀಯ ಭೂಸೇನೆ ಯಾವಾಗ ಸ್ಥಾಪನೆ ಆಯ್ತಪ್ಪ ಅಂತಂದ್ರೆ 1895 ಏಪ್ರಿಲ್ 1ರಂದು. ಅಂದ್ರೆ ಇದು ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸಮಯದಲ್ಲಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸಮಯದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸಮಯದಲ್ಲೂ ಕೂಡ ಇದು ಕೆಲಸವನ್ನ ನಿರ್ವಹಿಸ್ತಾ ಇತ್ತು. ಸ್ವತಂತ್ರ ನಂತರ ಏನ್ ಮಾಡಿದ್ರಪ್ಪ ಅಂತಂದ್ರೆ ರಾಷ್ಟ್ರೀಯ ಸೇನೆಯನ್ನಾಗಿ, ರಾಷ್ಟ್ರೀಯ ರಾಷ್ಟ್ರೀಯ ಸೇನೆಯನ್ನಾಗಿ ಇದನ್ನ ಬಳಸಿಕೊಂಡ್ರು. ಇದರ ಪ್ರಮುಖ ಕಚೇರಿ ಅಥವಾ ಪ್ರಧಾನ ಕಚೇರಿ ಎಲ್ಲೈತಪ್ಪ ಅಂತಂದ್ರೆ ಅದು ನವದೆಹಲಿಯಲ್ಲಿದೆ, ನವದೆಹಲಿಯಲ್ಲಿದೆ. ಈ ಭೂಸೇನೆಯ ಮುಖ್ಯಸ್ಥರನ್ನ ನಾವೇನಂತ ಕರೀತಾರೆ ಅಂತ ನೋಡಿದ್ವಿ, ಜನರಲ್ ಅಂತ ಕರೀತಾರೆ ಅಂತ ನೋಡಿದ್ವಿ. ಹಾಗಿದ್ರೆ ಭಾರತೀಯ ಭೂಸೇನೆ ಈ ಮೂರು ರಕ್ಷಣಾ ಪಡೆಗಳಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ವಿಭಾಗ ಅಂತ ನೋಡಿದ್ವಿ. ಆ ದೊಡ್ಡ ವಿಭಾಗದಲ್ಲಿ ಪ್ರಸ್ತುತ 12 ಲಕ್ಷಕ್ಕಿಂತ ಹೆಚ್ಚು ಸಕ್ರಿಯ ಸೈನಿಕರಿದ್ದಾರೆ. ಅದೇ ರೀತಿಯಲ್ಲಿ 10 ಲಕ್ಷ ಮೀಸಲು ಸೈನಿಕರಿದ್ದಾರೆ. ನಾವು ನೋಡಿದ್ವಿ 12 ಲಕ್ಷಕ್ಕಿಂತ ಹೆಚ್ಚು ಸಕ್ರಿಯ ಸೈನಿಕರು, ಹಾಗೆಯೇ 10 ಲಕ್ಷ ಜನರು ಮೀಸಲು ಸೈನಿಕರು ಈ ಭಾರತೀಯ ಭೂಸೇನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಭಾರತೀಯ ಭೂಸೇನೆಯ ಧ್ಯೇಯವಾಕ್ಯ ಏನು? Service before self. Service before self ಅಂದ್ರೆ ತನಗಿಂತ ಇತರ ರಕ್ಷಣೆ ಮೊದಲು, ತನಗಿಂತ ಇತರ ರಕ್ಷಣೆ ಮೊದಲು ಎನ್ನುವಂಥದ್ದು ಭಾರತೀಯ ಭೂಸೇನೆ ಪ್ರಮುಖ ಧ್ಯೇಯವಾಕ್ಯವಾಗಿದೆ. ಈ ಭಾರತೀಯ ಭೂಸೇನೆಯ ಪ್ರಮುಖವಾಗಿರ್ತಕ್ಕಂತಹ ದಿನ ಯಾವುದಪ್ಪ ಅಂದ್ರೆ ಜನವರಿ 15. ಪ್ರತಿ ವರ್ಷ ಜನವರಿ 15 ಭಾರತೀಯ ಸೇನಾ ಅಂತ ಕರೀತಾರೆ. ಯಾಕಪ್ಪ ಅಂತಂದ್ರೆ ಈ ಭಾರತೀಯ ಭೂಸೇನಾ ದಿನ ಅಂದ್ರೆ 1949ರ ಜನವರಿ 15ರಂದು KM Cariappa ಅವರು, ಯಾರು? KM Cariappa ಅವರು ಈ ಭಾರತೀಯ ಭೂಸೇನೆಯ ಕಮಾಂಡರ್ ಇನ್ ಚೀಫ್ ಆಗಿ ಸೇವೆಯನ್ನ ಆರಂಭಿಸಿದರು. ಏನು? ಕಮಾಂಡರ್ ಇನ್ ಚೀಫ್ ಆಗಿ ಸೇವೆಯನ್ನ ಆರಂಭಿಸಿದ್ರು. ಆ ದಿನದ ನೆನಪಿಗೋಸ್ಕರ ಜನವರಿ 15 ಭಾರತೀಯ ಭೂಸೇನಾ ದಿನವನ್ನಾಗಿ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಈ KM Cariappa ಬೇರೆ ಯಾರು ಅಲ್ಲ, ಕರ್ನಾಟಕದ ಕೊಡಗುದವರು. KM Cariappa ಕರ್ನಾಟಕದ ಕೊಡಗು ಜಿಲ್ಲೆಯವರು. ಹಾಗಿದ್ರೆ ಭಾರತೀಯ ಭೂಸೇನೆಯನ್ನ 7 ಕಮಾಂಡ್ಗಳು ಅಥವಾ 7 ರೆಜಿಮೆಂಟ್ಗಳನ್ನಾಗಿ ಮಾಡಲಾಗಿದೆ. ಅವು ಯಾವುವು ಅಥವಾ ಅವು ಎಲ್ಲಿದ್ದಾವೆ ಅನ್ನೋದನ್ನ ನೋಡೋದಾದ್ರೆ ಭಾರತೀಯ ಭೂಸೇನೆಯ 7 ಕಮಾಂಡ್ಗಳು, ಭಾರತೀಯ ಭೂಸೇನೆಯ 7 ಕಮಾಂಡ್ಗಳು ಎಲ್ಲಿದ್ದಾವೆ ಅನ್ನೋದನ್ನ ನೋಡೋದಾದ್ರೆ ಪೂರ್ವ ಕಮಾಂಡ್ ಎಲ್ಲೈತಪ್ಪ ಅಂದ್ರೆ ಅದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿದೆ, ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿದೆ. ಅದೇ ರೀತಿಯಲ್ಲಿ ಪಶ್ಚಿಮ ಕಮಾಂಡ್ ಚಂಡೀಗಢದ ಚಾಂದಿ ಮಂದಿರದಲ್ಲಿದೆ, ಚಂಡೀಗಢದ ಚಾಂದಿ ಮಂದಿರದಲ್ಲಿದೆ. ಉತ್ತರ ಕಮಾಂಡ್ ಜಮ್ಮು ಕಾಶ್ಮೀರದ ಉದಾಂಪುರದಲ್ಲಿದೆ, ಜಮ್ಮು ಕಾಶ್ಮೀರದ ಉದಾಂಪುರದಲ್ಲಿದೆ. ಅದೇ ರೀತಿಯಲ್ಲಿ ದಕ್ಷಿಣ ಕಮಾಂಡ್ ಮಹಾರಾಷ್ಟ್ರದ ಪುಣೆಯಲ್ಲಿದೆ, ಮಹಾರಾಷ್ಟ್ರದ ಪುಣೆಯಲ್ಲಿದೆ.
ಕೇಂದ್ರ ಕಮಾಂಡ್. ಕೇಂದ್ರ ಕಮಾಂಡ್ ಹಾಗಿದ್ರೆ ಎಲ್ಲಿದೆ? ಉತ್ತರ ಪ್ರದೇಶದ ಲಕ್ನೋದಲ್ಲಿದೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿದೆ. ಹಾಗಿದ್ರೆ ವಾಯುವ್ಯ ಕಮಾಂಡ್. ವಾಯುವ್ಯ ಕಮಾಂಡ್ ಎಲ್ಲಿದೆ? ರಾಜಸ್ಥಾನದ ಜೈಪುರದಲ್ಲಿದೆ. ರಾಜಸ್ಥಾನದ ಜೈಪುರದಲ್ಲಿದೆ. ತರಬೇತಿ ಕಮಾಂಡ್. ತರಬೇತಿ ಕಮಾಂಡ್ ಮಧ್ಯಪ್ರದೇಶದ ಮೋ ಎಂಬಲ್ಲಿದೆ. ಮಧ್ಯಪ್ರದೇಶದ ಮೋ ಎಂಬಲ್ಲಿದೆ. ಹಾಗಿದ್ರೆ ಈ ಭಾರತೀಯ ಭೂಸೇನೆಯ 7 ಕಮಾಂಡ್ಗಳು ನೀವು ಗಮನಿಸಿದ್ರೆ ಈ 7 ಕಮಾಂಡ್ಗಳು ಭಾರತದ ಉತ್ತರ ಭಾಗದಲ್ಲಿ ನೆಲೆಗೊಂಡಿದ್ದಾವೆ. ಇಲ್ಲಿ ಭಾರತದ ಉತ್ತರ ಭಾಗದಲ್ಲಿ ನೆಲೆಗೊಂಡಿದ್ದಾವೆ. ಯಾಕಪ್ಪ ಅಂತಂದ್ರೆ ಭಾರತದ ಉತ್ತರ ಭಾಗ ಹೆಚ್ಚಿನ ಗಡಿ ಭಾಗವನ್ನ ಯಾವ ಒಳಗೊಂಡಿದೆ? ಭಾರತದ ಉತ್ತರ ಭಾಗ ಒಳಗೊಂಡಿರೋದ್ರಿಂದ ಭಾರತ ಭೂಸೇನೆಯ 7 ಕಮಾಂಡ್ಗಳು ಉತ್ತರ ದಿಕ್ಕಿನಲ್ಲಿ ನೆಲೆಗೊಂಡಿದ್ದಾವೆ. ಹಾಗಿದ್ರೆ ಭಾರತೀಯ ಭೂಸೇನೆ ವಿವಿಧ ದರ್ಜೆಗಳನ್ನು ನೋಡೋದಾದ್ರೆ ಒಬ್ಬ ಸಾಮಾನ್ಯ ಸೈನಿಕನಾದವನು ಪ್ರಮೋಷನ್ಗಳನ್ನ ಅಥವಾ ಬಡ್ತಿಗಳನ್ನ ಪಡೆಯೋದ್ರ ಮೂಲಕ ಯಾವ್ಯಾವ ಹುದ್ದೆಗಳನ್ನ ಅಲಂಕರಿಸಬಹುದು ಅನ್ನೋದನ್ನ ನೋಡೋದಾದ್ರೆ ಒಬ್ಬ ಸಾಮಾನ್ಯ ಸೈನಿಕನಾದವನು ಮೊದಲಿಗೆ ಪ್ರಮೋಷನ್ ನಂತರ ಲೆಫ್ಟಿನೆಂಟ್ ಆಗ್ಬೋದು. ಆ ಲೆಫ್ಟಿನೆಂಟ್ನ ನಂತರ ಆ ಸಾಮಾನ್ಯ ಸೈನಿಕ ಕ್ಯಾಪ್ಟನ್ ಕೂಡ ಆಗ್ಬೋದು. ಕ್ಯಾಪ್ಟನ್ನ ನಂತರದ ಸ್ಥಾನ ಮೇಜರ್. ಮೇಜರ್ ಇದ್ದವರು ನೆಕ್ಸ್ಟ್ ಬಡ್ತಿ ಹೊಂದಿ ಲೆಫ್ಟಿನೆಂಟ್ ಕರ್ನಲ್ ಆಗ್ಬೋದು. ಲೆಫ್ಟಿನೆಂಟ್ ಕರ್ನಲ್ ಆದ್ವಪ್ಪ, ಅದರ ನಂತರ ಯಾವುದು ಕರ್ನಲ್ ಆಗಿ ಬಡ್ತಿಯನ್ನ ಪಡೆಯಬಹುದು. ನೆಕ್ಸ್ಟು ಬ್ರಿಗೇಡಿಯರ್ ಆಗಿ, ಮೇಜರ್ ಜನರಲ್ ಆಗಿ, ಲೆಫ್ಟಿನೆಂಟ್ ಜನರಲ್ ಆಗಿ, ಕೊನೆಯದಾಗಿ ಜನರಲ್ ಆಗಿ ಹುದ್ದೆಯನ್ನು ಅಲಂಕರಿಸಬಹುದು. ಈ ಜನರಲ್ ರವರು ಈ ಕೆಳಗಿನ ಹುದ್ದೆಗಳ ಕಾರ್ಯಗಳನ್ನ ಸಂಘಟಿಸ್ತಕ್ಕಂತಹ ಕೆಲಸವನ್ನು ಯಾರು ಮಾಡ್ತಾರಪ್ಪ ಅಂದ್ರೆ ಜನರಲ್ ರವರು ಮಾಡ್ತಾರೆ. ಹಾಗಾದ್ರೆ ಭಾರತದ ಪ್ರಮುಖ ರಕ್ಷಣಾ ತರಬೇತಿ ಕೇಂದ್ರಗಳು ಯಾವಪ್ಪ ಅನ್ನೋದನ್ನ ನೋಡೋದಾದ್ರೆ ಮೊದಲನೇದಾಗಿ National Defence Academy. National Defence Academy ಎಲ್ಲಿದೆ? ಪುಣೆಯ ಖಡಕ್ವಾಸ್ಲಾದಲ್ಲಿದೆ. ಪುಣೆಯ ಖಡಕ್ವಾಸ್ಲಾದಲ್ಲಿದೆ. Defence Service Staff College. Defence Service Staff College ಎಲ್ಲಿದೆಯಪ್ಪ ಅಂದ್ರೆ ವೆಲ್ಲಿಂಗ್ಟನ್. ಈ ವೆಲ್ಲಿಂಗ್ಟನ್ ಎಲ್ಲಿದೆಯಪ್ಪ ಅಂದ್ರೆ ತಮಿಳ್ನಾಡಿನಲ್ಲಿದೆ. ಅದೇ ರೀತಿಯಾಗಿ National Defence College, National Defence College ನವದೆಹಲಿಯಲ್ಲಿದೆ. ಅದೇ ರೀತಿಯಲ್ಲಿ ಭಾರತೀಯ ಮಿಲಿಟರಿ ಅಕಾಡೆಮಿ, ಭಾರತೀಯ ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನ್ನಲ್ಲಿದೆ. ಈ ಭಾರತೀಯ ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನ್ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ IPS ಹುದ್ದೆಗಳಿಗೆ ಟ್ರೈನಿಂಗ್ ಅನ್ನ ನೀಡಲಾಗ್ತದೆ. ಹಾಗೆ Army Service Corps Centre, Army Service Corps Centre ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿದೆ.
ಹಾಗೆ ಭಾರತೀಯ ಸೈನಿಕ ಸೇವೆಗಿರ್ತಕ್ಕಂತಹ ತರಬೇತಿ ಕೇಂದ್ರಗಳು ಯಾವಪ್ಪ ಅಂತಂದ್ರೆ, ಭಾರತದಲ್ಲಿರ್ತಕ್ಕಂತಹ ತರಬೇತಿ ಕೇಂದ್ರಗಳು, ಸೈನಿಕ ಸೇವೆಗಾಗಿರ್ತಕ್ಕಂತಹ ತರಬೇತಿ ಕೇಂದ್ರಗಳು ಯಾವಪ್ಪ ಅಂತಂದ್ರೆ, ಮೊದಲನೇದಾಗಿ ಸೈನಿಕ ಶಾಲೆಗಳು. ಈ ಸೈನಿಕ ಶಾಲೆಗಳು ಏನಪ್ಪಾ ಅಂತಂದ್ರೆ ಯುವ ಜನತೆಯನ್ನ ರಾಷ್ಟ್ರದ ರಕ್ಷಣೆಗೆ ಸಿದ್ಧರನ್ನಾಗಿ ಮಾಡ್ತಕ್ಕಂತಹ ಕೆಲಸವನ್ನ ಮಾಡ್ತದೆ. ಇಲ್ಲಿ 6 ಮತ್ತು 9ನೇ ತರಗತಿಗೆ ಪ್ರವೇಶ ಪರೀಕ್ಷೆಯ ಮೂಲಕ ಪ್ರವೇಶವನ್ನ ನೀಡಲಾಗ್ತದೆ. ಇಲ್ಲಿ ಭಾರತದಾದ್ಯಂತ ಸುಮಾರು 30ಕ್ಕಿಂತ ಹೆಚ್ಚು ಸೈನಿಕ ಶಾಲೆಗಳು ಕಂಡುಬರ್ತವೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ 2 ಸೈನಿಕ ಶಾಲೆಗಳು ಕಂಡುಬರ್ತವೆ. ಒಂದು ಬೆಳಗಾವಿಯಲ್ಲಿ, ಇನ್ನೊಂದು ಕೊಡಗುವಿನಲ್ಲಿ ಸೈನಿಕ ಶಾಲೆಗಳು ಕಂಡುಬರ್ತವೆ. ಅದೇ ರೀತಿಯಾಗಿ ರಾಷ್ಟ್ರೀಯ ಮಿಲಿಟರಿ ಶಾಲೆಗಳು ಕೂಡ 6 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆಯ ಮೂಲಕ ಪ್ರವೇಶವನ್ನು ನೀಡ್ತವೆ. ಇಲ್ಲಿ ರಾಷ್ಟ್ರದ ರಕ್ಷಣೆಗೆ ಆ ಯುವ ಜನತೆಯನ್ನ ಸಿದ್ಧರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಡೀತದೆ. ಇಲ್ಲಿ ಶಿಸ್ತು, ನಾಯಕತ್ವ ಗುಣ ಬಳಸ್ತಕ್ಕಂತಹ ಕೆಲಸ ಇಲ್ಲಿ ನಡೀತದೆ. ಪ್ರಮುಖವಾಗಿ ಭಾರತದಾದ್ಯಂತ ಸುಮಾರು 5 ರಾಷ್ಟ್ರೀಯ ಮಿಲಿಟರಿ ಶಾಲೆಗಳು ಕಂಡು ಬರ್ತವೆ. ಅದರಲ್ಲಿ ಒಂದು ಬೆಂಗಳೂರಿನಲ್ಲಿ ಕಂಡು ಬರ್ತದೆ, ಬೆಂಗಳೂರಿನಲ್ಲಿ ಕಂಡು ಬರುವಂಥದ್ದು. ಅದೇ ರೀತಿಯಲ್ಲಿ ರಾಷ್ಟ್ರೀಯ ಭಾರತೀಯ ಮಿಲಿಟರಿ ಕಾಲೇಜು. ರಾಷ್ಟ್ರೀಯ ಭಾರತೀಯ ಮಿಲಿಟರಿ ಕಾಲೇಜು ಏನ್ ಮಾಡ್ತಪ್ಪ ಅಂದ್ರೆ ಕೇವಲ 8ನೇ ತರಗತಿ ವಿದ್ಯಾರ್ಥಿಗಳಿಗೆ, ಕೇವಲ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ ಪರೀಕ್ಷೆಯನ್ನ ನಡೆಸಿ ಅವರ ಪ್ರವೇಶವನ್ನ ನೀಡ್ತಕ್ಕಂತಹ ಕೆಲಸವನ್ನ ಮಾಡ್ತದೆ. ಅವರನ್ನು ಕೂಡ ಭಾರತೀಯ ಸೇನೆಗೆ ಸಿದ್ಧರನ್ನಾಗಿ ಮಾಡ್ತಕ್ಕಂತಹ ಕೆಲಸವನ್ನ ರಾಷ್ಟ್ರೀಯ ಭಾರತೀಯ ಮಿಲಿಟರಿ ಕಾಲೇಜು ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ರಾಷ್ಟ್ರೀಯ ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನ್. ನಾವು ಅವಾಗಲೇ ನೋಡಿದ್ವಿ, ಇದು ಒಂದು ಆಫೀಸರ್ಗಳನ್ನ ಸಿದ್ಧರನ್ನಾಗಿ ಮಾಡ್ತಕ್ಕಂತಹ ಕೆಲಸವನ್ನ ಮಾಡ್ತದೆ. ಇಲ್ಲಿ ಇದು ಡೆಹ್ರಾಡೂನಲ್ಲಿ ಕಂಡು ಬರುವಂಥದ್ದು. ಅದೇ ರೀತಿ ಆಫೀಸರ್ ಟ್ರೈನಿಂಗ್ ಅಕಾಡೆಮಿ ಇಲ್ಲಿ SSC ಮೂಲಕ, ಅಂದ್ರೆ ಶಾರ್ಟ್ ಸರ್ವಿಸ್ ಕಮಿಷನ್ನ ಮೂಲಕ ಸೈನಿಕರನ್ನ ನೇಮಕಾತಿ ಮಾಡಿ ಅವರಿಗೆ ತಾತ್ಕಾಲಿಕವಾಗಿ ಸೇವೆಗೆ ಸಿದ್ಧರನ್ನಾಗಿ ಮಾಡ್ತಕ್ಕಂತಹ ಕೆಲಸ ಆಫೀಸರ್ ಟ್ರೈನಿಂಗ್ ಅಕಾಡೆಮಿ ಇದು ಚೆನ್ನೈನಲ್ಲಿ ಕಂಡು ಬರುವಂಥದ್ದು. ಅದೇ ರೀತಿಯಾಗಿ ಆಫೀಸರ್ ಟ್ರೈನಿಂಗ್ ಕೇಂದ್ರ ಅದು ಗಯಾದಲ್ಲಿರುವಂತಹದ್ದು. ಅದೇ ರೀತಿಯಾಗಿ ಮಿಲಿಟರಿ ಇಂಜಿನಿಯರಿಂಗ್ ಕಾಲೇಜು ಪುಣೆಯಲ್ಲಿರುವಂಥದ್ದು. ಮಿಲಿಟರಿ ಇಂಜಿನಿಯರಿಂಗ್ ಕಾಲೇಜು ಪುಣೆಯಲ್ಲಿರುವಂಥದ್ದು. ಇದು ಮುಖ್ಯವಾಗಿ ತಾಂತ್ರಿಕ ಅಂದ್ರೆ ತಂತ್ರಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂತಹ ವಿಷಯಗಳನ್ನ ತಿಳಿಸ್ತಕ್ಕಂತಹ ಕೆಲಸವನ್ನ ಮಿಲಿಟರಿ ಇಂಜಿನಿಯರಿಂಗ್ ಕಾಲೇಜು ನಿರ್ವಹಿಸುವಂಥದ್ದು. ಇನ್ನು ರಾಷ್ಟ್ರೀಯ ರಕ್ಷಣಾ ಕಾಲೇಜು, ರಾಷ್ಟ್ರೀಯ ರಕ್ಷಣಾ ಕಾಲೇಜು ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ನವದೆಹಲಿಯಲ್ಲಿ ಕಂಡು ಬರ್ತದೆ. ಇದು ಹಿರಿಯ ಅಂದ್ರೆ ಈಗಾಗಲೇ ಸೈನಿಕ ಹುದ್ದೆಯಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳಿಗೆ ತರಬೇತಿಯನ್ನ ನೀಡ್ತಕ್ಕಂತಹ ಕೆಲಸವನ್ನ ರಾಷ್ಟ್ರೀಯ ರಕ್ಷಣಾ ಕಾಲೇಜು ಮಾಡುವಂಥದ್ದು. ಹಾಗಿದ್ರೆ ಈ ಭಾರತೀಯ ರಕ್ಷಣಾ ವ್ಯವಸ್ಥೆಯಲ್ಲಿ ಅಥವಾ ಅದರಲ್ಲೂ ಕೂಡ ಭಾರತೀಯ ಭೂಸೇನೆಯಲ್ಲಿ ಸೇವೆ ಸಲ್ಲಿಸತಕ್ಕಂತಹ ಸೈನಿಕರಿಗೆ ಅತ್ಯುನ್ನತ ಪುರಸ್ಕಾರಗಳನ್ನ ನೀಡಲಾಗ್ತದೆ, ಅತ್ಯುತ್ತಮ ಗೌರವಗಳನ್ನ ನೀಡಲಾಗ್ತದೆ. ಹಾಗಿದ್ರೆ ಆ ಗೌರವಗಳು ಯಾವುವು, ಆ ಪ್ರಶಸ್ತಿಗಳು ಯಾವುವು ಅನ್ನೋದನ್ನ ನೋಡೋದಾದ್ರೆ ಮೊದಲನೇದಾಗಿ ಪರಮಚಕ್ರ, ಪರಮವೀರ ಚಕ್ರ. ಪರಮವೀರ ಚಕ್ರ ಇದು ಭಾರತದ ಮೊದಲನೇ ಅತ್ಯುನ್ನತ ಯುದ್ಧ ಶೌರ್ಯ ಪ್ರಶಸ್ತಿ. ಅಂದ್ರೆ ಭಾರತದಲ್ಲಿ ಈ ಭಾರತೀಯ ಸೈನಿಕರಿಗೆ ನೀಡತಕ್ಕಂತಹ ಮೊದಲನೇ ಅತ್ಯುನ್ನತ ಯುದ್ಧ ಶೌರ್ಯ ಪ್ರಶಸ್ತಿ ಇದಾಗಿದೆ. ಇದರ ಸ್ಥಾಪನೆ ಅಂದ್ರೆ 1950 ಜನವರಿ 26, 1950ರ ಜನವರಿ 26ರಂದು ಇದನ್ನ ಸ್ಥಾಪನೆ ಮಾಡಲಾಯಿತು. ಈ ಮೊದಲ ಪುರಸ್ಕೃತರು, ಈ ಪರಮವೀರ ಚಕ್ರ ಪ್ರಶಸ್ತಿಯನ್ನ ಮೊದಲು ಪಡೆದವರು ಯಾರಪ್ಪ ಅಂದ್ರೆ ಮೇಜರ್ ಸೋಮನಾಥ್ ಶರ್ಮಾರವರು. ಮೊದಲ ಪುರಸ್ಕೃತ ಯಾರಪ್ಪ ಅಂದ್ರೆ ಮೇಜರ್ ಸೋಮನಾಥ್ ಶರ್ಮಾರವರು. ಅವರ ಮರಣದ ನಂತರ ಈ ಪ್ರಶಸ್ತಿಯನ್ನ ನೀಡಲಾಯಿತು. ಅದೇ ರೀತಿಯಾಗಿ ಭಾರತದ ರಾಷ್ಟ್ರಪತಿಗಳು ಈ ಪ್ರಶಸ್ತಿಯನ್ನ ಪ್ರದಾನ ಮಾಡುವಂಥದ್ದು. ಈ ಪ್ರಶಸ್ತಿಯನ್ನು ಹಾಗಿದ್ರೆ ಯಾರು ಪಡೆಯಬಹುದು? ಭಾರತೀಯ ಸೇನೆಯ ಎಲ್ಲಾ ಶಾಖೆಗಳ ಯೋಧರು, ಸಹಾಯಕ ಪಡೆಗಳ ಸದಸ್ಯರು, ಅದೇ ರೀತಿಯಲ್ಲಿ ನಾಗರಿಕರು ಕೂಡ ಈ ಪ್ರಶಸ್ತಿಯನ್ನ ಪಡೆಯಬಹುದಾಗಿದೆ. ಅದೇ ರೀತಿಯಲ್ಲಿ ಮಹಾವೀರ ಚಕ್ರ, ಮಹಾವೀರ ಚಕ್ರ ಭಾರತದ ಎರಡನೇ ಅತ್ಯುನ್ನತ ಯುದ್ಧ ಶೌರ್ಯ ಪ್ರಶಸ್ತಿ ಇದಾಗಿದೆ. ಎರಡನೇ ಅತ್ಯುನ್ನತ ಯುದ್ಧ ಶೌರ್ಯ ಪ್ರಶಸ್ತಿ ಅದುವೇ ಮಹಾವೀರ ಚಕ್ರ ಪ್ರಶಸ್ತಿ. ಇದು ಸ್ಥಾಪನೆಯಾಗಿದ್ದು ಯಾವಾಗಪ್ಪ ಅಂದ್ರೆ 1950 ಜನವರಿ 26ರಂದು ಸ್ಥಾಪನೆಯಾಗಿದ್ದು, ಇದು ಭಾರತದ ರಾಷ್ಟ್ರಪತಿಗಳು ಈ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾರೆ. ಹಾಗಿದ್ರೆ ಈ ಪ್ರಶಸ್ತಿಯನ್ನ ಯಾರ್ಯಾರು ಪಡಿಬಹುದು? ಭಾರತೀಯ ಭೂಸೇನಾ ಪಡೆಯ ಮುಖ್ಯ ಭೂಸೇನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನೌಕಾಸೇನೆ, ಅದೇ ರೀತಿಯಲ್ಲಿ ವಾಯುಸೇನೆ ಸೇರಿದಂತೆ ಸಹಾಯಕ ಪಡೆಗಳ ಯೋಧರು ಮತ್ತು ಕೆಲವೊಮ್ಮೆ ನಾಗರಿಕರು ಕೂಡ ಈ ಮಹಾವೀರ ಚಕ್ರ ಪ್ರಶಸ್ತಿಯನ್ನ ಪಡೆಯಬಹುದಾಗಿದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ವೀರಚಕ್ರ. ವೀರಚಕ್ರ ಭಾರತ ಸರ್ಕಾರ ನೀಡತಕ್ಕಂತಹ ಮೂರನೇ ಅತ್ಯುನ್ನತ ಯುದ್ಧ ಶೌರ್ಯ ಪ್ರಶಸ್ತಿ ಇದಾಗಿದೆ. ಇಲ್ಲಿ ಶೌರ್ಯ ಅನ್ನೋದನ್ನ ಎಲ್ಲಿ ಮರಿಬಾರ್ದು. ಅಂದ್ರೆ ಭಾರತೀಯ ಸೈನಿಕರು ತಮ್ಮ ಅತ್ಯುನ್ನತ ಶೌರ್ಯವನ್ನ ಮೆರೆದಿದ್ದಕ್ಕೋಸ್ಕರನೇ ನೀಡತಕ್ಕಂತಹ ಪ್ರಶಸ್ತಿಗಳು ಇವೆಲ್ಲ ಆಗಿದಾವೆ. ಹಾಗಿದ್ರೆ ಈ ಪ್ರಶಸ್ತಿಯನ್ನು ಯಾವಾಗ ಸ್ಥಾಪನೆ ಮಾಡಲಾಯಿತು? 1950ರ ಜನವರಿ 26ರಂದು ಈ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಲಾಯಿತು. ಈ ಪ್ರಶಸ್ತಿಯನ್ನು ಹಾಗಿದ್ರೆ ಯಾರು ನೀಡ್ತಾರೆ? ಭಾರತದ ರಾಷ್ಟ್ರಪತಿಗಳು ಈ ಪ್ರಶಸ್ತಿಯನ್ನ ನೀಡುವಂತಹ ಕೆಲಸ ಆಗ್ತದೆ. ಭಾರತೀಯ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಸೇರಿದಂತೆ ಸಹಾಯಕ ಪಡೆಗಳ ಯೋಧರು ಮತ್ತು ಕೆಲವೊಮ್ಮೆ ನಾಗರಿಕರು ಕೂಡ ಈ ಪ್ರಶಸ್ತಿಯನ್ನ ಪಡೆಯಬಹುದಾಗಿದೆ.
ಹಾಗಿದ್ರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಅಶೋಕ ಚಕ್ರ ಪ್ರಶಸ್ತಿ. ಅಶೋಕ ಚಕ್ರ ಪ್ರಶಸ್ತಿ ಇದು ಶಾಂತಿಯುಳ್ಳ ಪರಿಸ್ಥಿತಿಯಲ್ಲಿ, ಶಾಂತಿಯುತ ಪರಿಸ್ಥಿತಿಯಲ್ಲಿ ನಾವು ಜನರು ತೋರಿರ್ತಕ್ಕಂತಹ ಅತ್ಯುನ್ನತ ಶೌರ್ಯ, ಸೇವಾ ಮನೋಭಾವನೆ ಮತ್ತು ತ್ಯಾಗದ ಪ್ರತೀಕವಾಗಿ ಅಶೋಕ ಚಕ್ರ ಪ್ರಶಸ್ತಿಯನ್ನ ನೀಡಲಾಗ್ತದೆ. ಈ ಪ್ರಶಸ್ತಿಯನ್ನ 1952ರ ಜನವರಿ 4ರಂದು ಸ್ಥಾಪನೆಯನ್ನ ಮಾಡಲಾಯಿತು. ಈ ಪ್ರಶಸ್ತಿಯನ್ನ ಭಾರತದ ರಾಷ್ಟ್ರಪತಿಗಳು ನೀಡ್ತಾರೆ. ಭಾರತದ ರಾಷ್ಟ್ರಪತಿಗಳು ಈ ಪ್ರಶಸ್ತಿಯನ್ನ ಪ್ರದಾನ ಮಾಡುವಂಥದ್ದು. ಈ ಪ್ರಶಸ್ತಿಯನ್ನ ಭಾರತೀಯ ಭೂಸೇನೆ, ನೌಕಾಸೇನೆ, ವಾಯುಸೇನೆ, ಅರೆ ಸೇನೆಗಳ ಯೋಧರು ಮತ್ತು ನಾಗರಿಕರು ಪಡೆಯಬಹುದಾಗಿದೆ. ಅದೇ ರೀತಿಯಲ್ಲಿ ಈ ಪ್ರಶಸ್ತಿಯನ್ನ ಜನವರಿ 26 ಗಣರಾಜ್ಯೋತ್ಸವದ ದಿನದಂದು ಪ್ರದಾನವನ್ನ ಮಾಡಲಾಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಕೀರ್ತಿ ಚಕ್ರ ಪ್ರಶಸ್ತಿ. ಇದನ್ನ ಶಾಂತಿಯುಳ್ಳ ಸಮಯದಲ್ಲಿ ಅಸಾಧಾರಣ ಶೌರ್ಯ ಮತ್ತು ಬಲಿದಾನ ತೋರಿರ್ತಕ್ಕಂಥವರಿಗೆ ನೀಡತಕ್ಕಂತಹ ದ್ವಿತೀಯ ಉನ್ನತ ಶೌರ್ಯ ಪ್ರಶಸ್ತಿ ಅದುವೇ ಕೀರ್ತಿ ಚಕ್ರ ಪ್ರಶಸ್ತಿಯಾಗಿದೆ. ಈ ಪ್ರಶಸ್ತಿಯನ್ನ 1952ರ ಜನವರಿ 4ರಂದು ಸ್ಥಾಪನೆ ಮಾಡಲಾಯಿತು. ಈ ಭಾರತದ ರಾಷ್ಟ್ರಪತಿಗಳು ಈ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾರೆ. ಹಾಗೆಯೇ ಭಾರತೀಯ ಭೂಸೇನೆ, ನೌಕಾಸೇನೆ, ವಾಯುಸೇನೆ, ಅರೆಸೇನಾ ಪಡೆಗಳ ಯೋಧರು ಮತ್ತು ನಾಗರಿಕರು ಈ ಒಂದು ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ಪಡೆಯಬಹುದಾಗಿದೆ. ಅದೇ ರೀತಿಯಲ್ಲಿ ಗಣರಾಜ್ಯೋತ್ಸವದ ದಿನ ಅಂದರೆ ಜನವರಿ 26ರಂದು ಈ ಪ್ರಶಸ್ತಿಯನ್ನ ನೀಡಲಾಗ್ತದೆ. ಇನ್ನ ಶೌರ್ಯ ಚಕ್ರ ಪ್ರಶಸ್ತಿ. ಈ ಶೌರ್ಯ ಚಕ್ರ ಪ್ರಶಸ್ತಿಯನ್ನ ಕೂಡ ಶಾಂತಿಯುತ ಕಾಲದಲ್ಲಿ ಆ ಯೋಧರು ಮಾಡಿರ್ತಕ್ಕಂಥ ಅಸಾಧಾರಣ ಶೌರ್ಯ, ಧೈರ್ಯ ಮತ್ತು ಬಲಿದಾನ ತೋರಿರ್ತಕ್ಕಂಥವ್ರಿಗೆ ನೀಡತಕ್ಕಂತಹ ಭಾರತದ ಮೂರನೇ ಉನ್ನತ ಶೌರ್ಯ ಪ್ರಶಸ್ತಿ ಅದುವೇ ಶೌರ್ಯ ಚಕ್ರ ಪ್ರಶಸ್ತಿ. ಈ ಪ್ರಶಸ್ತಿಯನ್ನ 1952ರ ಜನವರಿ 4ರಂದು ಸ್ಥಾಪನೆ ಮಾಡಲಾಯಿತು. ಈ ಪ್ರಶಸ್ತಿಯನ್ನ ಭಾರತದ ರಾಷ್ಟ್ರಪತಿಗಳು ಪ್ರದಾನವನ್ನ ಮಾಡ್ತಾರೆ. ಹಾಗೆಯೇ ಭಾರತೀಯ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಮತ್ತು ಅರೆ ಸೇನಾ ಪಡೆಗಳು ಮತ್ತು ಕೆಲವೊಂದು ಸಮಯದಲ್ಲಿ ನಾಗರಿಕರು ಕೂಡ ಈ ಪ್ರಶಸ್ತಿಯನ್ನ ಪಡೆಯಬಹುದಾಗಿದೆ. ಹಾಗೆ ರಾಜ್ಯೋತ್ಸವದ ದಿನ ಜನವರಿ 26ರಂದು ಈ ಪ್ರಶಸ್ತಿಯನ್ನ ನೀಡಲಾಗ್ತದೆ. ಹಾಗಿದ್ರೆ ಇಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳು ಬರ್ಬೋದು? ಹಾಗಿದ್ರೆ ಒಂದೇದು ನೋಡೋದಾದ್ರೆ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರಿಗೆ ನೀಡತಕ್ಕಂಥ ಅತ್ಯುತ್ತಮ ಪ್ರಶಸ್ತಿ, ಅತ್ಯುನ್ನತ ಪ್ರಶಸ್ತಿ ಯಾವ್ದಪ್ಪ ಅಂತಂದ್ರೆ ಅದು ಪರಮವೀರ ಚಕ್ರ ಪ್ರಶಸ್ತಿ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ಬೋದು. ಹಾಗೆ ಶಾಂತಿಯುತ ಕಾಲದಲ್ಲಿ ಸಲ್ಲಿಸಿರ್ತಕ್ಕಂತಹ ಶೌರ್ಯ ಮತ್ತು ಬಲಿದಾನಗಳಿಗೆ ನೀಡ್ತಕ್ಕಂತಹ ಪ್ರಶಸ್ತಿ ಅದುವೇ ಅಶೋಕ ಚಕ್ರ ಪ್ರಶಸ್ತಿ. ಇದರ ಕುರಿತಾಗಿರ್ತಕ್ಕಂತಹ ಕೆಲವೊಂದು ಪ್ರಶ್ನೆಗಳು ಮುಂಬರುವ ಪರೀಕ್ಷೆಗಳಲ್ಲಿ ಬರ್ಬೋದು.
ನಾವು ಇದುವರೆಗೂ ಭಾರತದ ರಕ್ಷಣಾ ಪಡೆಗಳು, ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಭಾರತೀಯ ಭೂಸೇನೆಯ ಬಗ್ಗೆ ಸವಿವರವಾಗಿ ಅಧ್ಯಯನವನ್ನು ಮಾಡಿದ್ವಿ. ಈ ಮುಂದಿನ ಭಾರತೀಯ ನೌಕಾಸೇನೆ, ಅದೇ ರೀತಿಯಲ್ಲಿ ಭಾರತೀಯ ವಾಯುಸೇನೆ ಬಗ್ಗೆ ಮುಂದಿನ ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಇದೇ ರೀತಿಯಲ್ಲಿ ಈ ವಿಡಿಯೋನ ವೀಕ್ಷಣೆಯನ್ನ ಮಾಡ್ತಾ ಇರಿ. ಎಲ್ರಿಗೂ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.